ಭಗವಾನ್ ಬುದ್ಧರ ಮೂಲ ಹೆಸರು ಸಿದ್ಧಾರ್ಥ. ಸಿದ್ಧಾರ್ಥ ಪೂರ್ವ ಸೂಚನೆಯನ್ನ ಕೊಡದೆ ತನ್ನ ಸಾರಥಿ ಚನ್ನನೊಂದಿಗೆ ನಗರ ಸಂಚಾರಕ್ಕೆ ಹೊರಟು ಹಾದಿಯಲ್ಲಿ ಮುದುಕರನ್ನ, ರೋಗಿಯನ್ನ ಮತ್ತು ಒಂದು ಸಾವನ್ನ ಕಂಡು ವ್ಯಾಕುಲಗೊಳ್ಳುತ್ತಾರೆ. ಖಿನ್ನ ಮನಸ್ಸನಾಗಿ ದುಃಖದಿಂದ ಕಂಗೆಟ್ಟು ಮನದಲ್ಲಿ ವಿರಕ್ತಿ ಹೊಂದುತ್ತಾರೆ. ಚಿಂತನೆಯಲ್ಲೇ ಕುಳಿತು ಆಲೋಚಿಸುವಾಗ ಅವರ ಮುಂದೆ ಸನ್ಯಾಸಿಯೊಬ್ಬ ಬರುತ್ತಾರೆ. ಅದುವರೆಗೂ ಅಂತಹ ಘಟನೆಗಳನ್ನ ಜೀವನದಲ್ಲಿ ಒಮ್ಮೆಯೂ ಕಾಣದಿದ್ದ ಸಿದ್ಧಾರ್ಥರು ಆ ಸನ್ಯಾಸಿಯನ್ನ ಯಾರು ನೀನು ಎಂದು ಪ್ರಶ್ನಿಸುತ್ತಾರೆ. ಜನನ ಮರಣಗಳುಳ್ಳ ಪ್ರಪಂಚದಲ್ಲಿರುವ ಮನುಷ್ಯ ಕ್ಷಣಿಕ ಸುಖಕ್ಕಾಗಿ ಆಸೆಪಟ್ಟು ಸಾಗರದಷ್ಟು ದುಃಖ ಪಡುತ್ತಿರುತ್ತಾನೆ. ಅದನ್ನ ನೋಡಿ ತುಂಬಾ ಬೇಸರ ಆಗಿದೆ. ಅದರ ಜಂಜಾಟ ಬೇಡವೆಂದು ನಾನು ಅಲ್ಲಿ ಇಲ್ಲಿ ಅಲೆಯುತ್ತಾ ನೆಮ್ಮದಿಯಾಗಿದ್ದೇನೆ. ನಾನು ಬಂಧು ಬಾಂಧವರು, ಸುಖ ಸಂಪತ್ತುಗಳೆಂಬ ವ್ಯಾವಹಾರಿಕ ಬದುಕಿನಿಂದ ದೂರವಾಗಿದ್ದೇನೆ. ನನಗೆ ಕಷ್ಟ ಬರುತ್ತದೆ ಎಂಬ ಭಯದಿಂದ ಅಲ್ಲ, ಸುಖ ಬೇಕೆಂಬ ಬಯಕೆಯಿಂದಲೂ ಅಲ್ಲ, ಆತ್ಮ ಸ್ವತಂತ್ರ ಆಗಿದ್ದೇನೆ. ಭೂಮಿಯೇ ನನ್ನ ಮನೆ, ಆಕಾಶವೇ ನನ್ನ ಹೊದಿಕೆ, ಯಾರ ಹಂಗಿಲ್ಲದೆ ಬದುಕುತ್ತಿದ್ದೇನೆ ಎನ್ನುತ್ತಾರೆ ಆ ಸನ್ಯಾಸಿ. ಸನ್ಯಾಸಿಯ ಮಾತು ಅವರ ಬಾಳಲ್ಲಿ ಬಹಳ ಕುತೂಹಲವನ್ನ ಮೂಡಿಸುತ್ತದೆ. ಅವರ ವಾಕ್ಯಗಳು ಅವರ ಮನಸ್ಸನ್ನ, ಬುದ್ಧರ ಮನಸ್ಸನ್ನ ಸೆಳೆಯುತ್ತದೆ. ಮನಸ್ಸು ತಿಳಿಯಾದಂತಾಗಿ ಅವರೂ ಒಂದು ನಿರ್ಧಾರಕ್ಕೆ ಬಂದೇ ಬಿಡುತ್ತಾರೆ. ವಯಸ್ಕ, ರೋಗಿ ಹಾಗೂ ಮೃತದೇಹ ಮತ್ತು ಸನ್ಯಾಸಿಯನ್ನ ಕಂಡ ಮೇಲೆ ಸಿದ್ಧಾರ್ಥರು ಜೀವನದಲ್ಲಿ ಬಹಳಷ್ಟು ಬದಲಾವಣೆ ಆಗಿರುತ್ತದೆ. ಜನನ ಮರಣ ದುಃಖಗಳಿಗೆ ಕಾರಣವೇನೆಂಬುದನ್ನ ಕಂಡು ಹಿಡಿಯಲೇಬೇಕೆಂಬ ಹಂಬಲ ತೀವ್ರವಾಗುತ್ತದೆ. ಸಾಂಸಾರಿಕ ಬಂಧನದಲ್ಲಿದ್ದರೆ ಇದನ್ನ ಸಾಧಿಸುವುದು ಸಾಧ್ಯವಿಲ್ಲ ಎಂದು ಅರಿತ ರಾಜಕುಮಾರ ಸಿದ್ಧಾರ್ಥರು ಎಲ್ಲವನ್ನ ತ್ಯಾಗ ಮಾಡಿ ಏಕಾಂಗಿಯಾಗಿ ಕಾಡಿಗೆ ಹೋಗುವುದೇ ಸರಿಯಾದ ಮಾರ್ಗವೆಂದು ತೀರ್ಮಾನಿಸುತ್ತಾರೆ. ಆದಾಗ್ಯೂ ಒಂದು ಕ್ಷಣ ಗೊಂದಲಕ್ಕೀಡಾದ ಸಿದ್ಧಾರ್ಥರು ತನ್ನನ್ನು ನಂಬಿದವರಿಗೆ ನಾನಿಲ್ಲದಿದ್ದರೆ ಎಷ್ಟೊಂದು ನೋವಾಗಬಹುದಲ್ಲವೇ ಅಂತ ಯೋಚಿಸುತ್ತಾರೆ. ತಂದೆ ಶುದ್ಧೋಧನನೊಂದಿಗೆ ಸನ್ಯಾಸಿಯಾಗುವ ಬಯಕೆಯನ್ನ ವ್ಯಕ್ತಪಡಿಸುತ್ತಾರೆ. ತಂದೆಗೆ ಸ್ವಲ್ಪವೂ ಇಷ್ಟವಿಲ್ಲ. ಆಗ ಸಿದ್ಧಾರ್ಥರು ತನಗೆ ಎಂದೂ ವೃದ್ಧಾಪ್ಯ ಬರಬಾರದು, ದುಃಖ ಉಂಟಾಗಬಾರದು, ಸಾವು ಸಂಭವಿಸಲೇಬಾರದು ಎಂಬ ಬೇಡಿಕೆಯನ್ನಿಡುತ್ತಾರೆ. ಇವುಗಳನ್ನ ನಿನ್ನಿಂದ ಕೊಡುವುದಕ್ಕೆ ಸಾಧ್ಯವಾಗುವುದಾದರೆ ನಾನು ಸನ್ಯಾಸಿ ಆಗುವುದಿಲ್ಲ ಎನ್ನುತ್ತಾರೆ. ಶುದ್ಧೋಧನರ ಮೂಕ ವಿಸ್ಮಿತನಾಗಿ ಬಿಡುತ್ತಾನೆ. ಕೊನೆಗೆ ಸಿದ್ಧಾರ್ಥರು ಸನ್ಯಾಸಿಯಾಗುವ ನಿರ್ಧಾರವನ್ನ ಮಾಡಿ ಯಾರಿಗೂ ಹೇಳದೆ ಜಗವೆಲ್ಲ ಮಲಗಿರಲು ಎದ್ದು ಸುಖನಿದ್ರೆಯಲ್ಲಿದ್ದ ಪತ್ನಿ ಮತ್ತು ಮಗನನ್ನು ಕಣ್ತುಂಬಿಕೊಂಡು ತನ್ನ ನೆಚ್ಚಿನ ಚನ್ನನೊಂದಿಗೆ ರಾಜತ್ಯಾಗ ಮಾಡಿ ಸಾಧನೆಯ ಸಿದ್ಧಿಗಾಗಿ ಅರಣ್ಯದೆಡೆಗೆ ಪ್ರಯಾಣಿಸಿಯೇ ಬಿಡುತ್ತಾರೆ.